ಅತ್ತೆ, ಏನತ್ತೆ ಏನು ಮಾಡ್ತಿದ್ರಿ?
ಏನ್ ಮಾಡಾರು ಕಣ್ಕಂತ ಇಲ್ವಾ? ಕುಂತೀವಿ.
ಅತ್ತೆ, ಯಾಕೊಂಥರ ಇದ್ದೀರಲ್ಲ?
ಅಯ್ಯೋ ನಿನ್ನ ಮಾಕ್ ಬೆಂಕಿ ಕಂದರು ಹೋಗು ಹೋಗು ಮನಾಳ್ ನನ್ನ ಮಗನೇ. ಒಂಥರ ಇಲ್ದಾನೆ ಇನ್ನೇನ್ ಮಾಡ್ಬೇಕಾಗಿತ್ತು? ನಿನ್ ಮುಂದ್ಗಡೆ ಬಂದು ಕುಣಿಬೇಕಾಗಿತ್ತ ನಾವು? ತೊಡಗಲ್ಲ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ಸರಿಯಾಗಿ ಮರ್ಬಾದಿ ಇಳಿಸ್ಬಿಡ್ತೀನಿ. ತೊಡಗಲ್ಲ ನಿನ್ಗೆ. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕಣಿನ. ಓ ಏನ್ಲ ಏನ್ ಅನ್ಕೊಂಡಿದ್ದೀನಿ ನೀನು? ಏನ್ ಅನ್ಕೊಂಡಿದ್ದೀ ಅಂತ? ನಿನ್ ತೊಡಗಲ್ ಬಾಯಲ್ಲಿ ಮುಣ್ಣಾಕ ನಿನ್ನ. ನಮ್ನ ಏನ್ ಅನ್ಕೊಂಡಿದ್ದೀನಿ ನೀನು? ನಾವೇನ್ ಕುರಿಗೊಳ್ಳ? ನಿನ್ ತೊಡಗಲ್ ಬಾಯಲ್ಲಿ ಮುಣ್ಣಾಕ, ನಿನ್ ಸುಳ್ಳು ಬಾಯಲ್ಲಿ ಮುಣ್ಣಾಕ ಉದ್ದಾರ ಹಾಕಿಲ್ಲ ನೀನು.
ಅದೇ ನಾನೇನತ್ತೆ ಮಾಡಿದೆ? ಇದೇ ಕತೆ ಹಿಂಗೆಲ್ಲ ಮಾತಾಡ್ತಾ ಇದ್ದೀ?
ಏನ್ ಮಾತಾಡ್ದಾನೆ ಸುಮ್ಮನೆ ಬಿಟ್ಟಾರ ನಿನ್ಗೆ? ಗೌರ್ಮೆಂಟ್ ಕೆಲಸ ನೀನು ಏನ್ ಕೆಲಸ ಮಾಡ್ತಿದ್ದಿಲ್ಲ ನೀನು? ಗೌರ್ಮೆಂಟ್ ಕೆಲಸ ಬರೋದಿದ್ದ ನಿನ್ ಮಕ್ ಬೆಂಕಿ ನಿನ್ ಮಕ ನೋಡ್ ಗೊತ್ತಾಗಿಲ್ವಾ? ಆಳದ್ ಮುಂಡೆ ನನ್ಗೆ ಏನ್ ಕೇಳಿ ಬಂದಿತ್ತ ಕಣೆ ನೋಡ್ಲ ಸಕ್ರೆ. ಇನ್ನೊಂದ್ಸತಿ ನನ್ನ ಮನೆ ಬಾಕ್ಲು ಬಂದ್ರೆ ಬರ್ಲಲ್ಲಿ ಹೊಡ್ಕಳಿಸ್ತೀನಿ. ಇವತ್ತು ಒಳ್ಳೆ ಮಾತಲ್ಲಿ ಹೇಳ್ತಾನೆ, ನಾಳೆಕ್ಕೆ ಬರ್ಲಲ್ಲೇ ಹೊಡ್ಕಳ್ಸೋದು. ಇನ್ನೊಂದ್ಸತಿ ಗೀತ ತಿರ್ಗಿ ನೋಡ್ಬೇಡ ನೀನು. ತೊಡಗಲ್ ನನ್ನ ಮಗನೇ ನಿನ್ನ. ನಿನ್ ಜನ್ಮಕ್ ಬೆಂಕಿ ಕ ನೀನ. ಏನ್ ಅನ್ಕೊಬಿಟ್ಟಿದ್ದೀನಿ ನೀನು? ಒಳ್ಳೆ ಕಾರ್ದಿ ನನ್ನ ಮನೆ ಬಾಕ್ಲು ನಿಂತ್ಕೊಬೇಡ ನೀನು. ನಿನ್ ಸುಳ್ಳುಗಾರ ಬಾಯಲ್ಲಿ ಮುನ್ನಾಕ. ಥೂ, ನಿನ್ನಂತ ಲೋಪ ನನ್ನ ಮಕ್ಳಿಗೆ ಅನ್ನ ಕುನ್ನಲ್ಲ ಅದಕ್ಕೆಲ್ಲ ನಾನು ಮಾಡಿ ತಪ್ಪು. ಸುಳ್ಳು ಯಾಕೆ ಬೊಗಳ್ದ ನೀನು ಕೆಲಸ ಏನ್ಬಿಟ್ಟು?
ಅತ್ತೆ, ನಾನು ಯಶೋದಿಯ ಆಗ್ಲಿಂದನೂ ಇಷ್ಟಪಡ್ತಿದ್ದೆ, ಇನ್ನು ನೀವು ಮದುವೆ ಮಾಡ್ಕೊಡಕ್ಕಿಲ್ಲ ಅಂದ್ಬಿಟ್ಟು ಸುಮ್ಮನೆ ಹಂಗಂದೆ ಕಣತೆ. ಅದೇ ನೋಡಿ, ನೀವೇನು ತಲೆ ಕೆಡ್ಸ್ಕೊಬೇಡಿ, ಚೆನ್ನಾಗಿ ನೋಡ್ಕೊತೀನಿ ನಾನು. ನೀವು ನೀವೇನು ಅನ್ಕೋಬೇಡಿ ಕಣತೆ. ನಾನು ನಿಜಕ್ಕೂ ಯಶೋದಿ ನಾನು ಚೆನ್ನಾಗಿ ನೋಡ್ಕೊತೀನಿ ನಾನು. ನಿಮ್ದು ಅಮ್ಮಯ್ಯ ಕಣತೆ, ನಿಮ್ಮ ಕಾಲು ಕಟ್ಕೊತೀನಿ, ತಪ್ಪಾಯಿತು ಕಣತೆ. ಅದೇ ನೀನು ನೋಡಿ, ನನ್ನ ಮಾತು ನಂಬಿ ನೀವು. ನಿಜಕ್ಕೂ ನಿಜಕ್ಕೂ ಹೇಳ್ತೇವನಿ, ದೇವ್ರನಿಗೂ ನಾನು ರಾಣಿ ನೋಡ್ಕೊಳಂಗೆ ನೋಡ್ಕೊತೀನಿ ಕಣತೆ. ನಿಮ್ದು ಅಮ್ಮಯ್ಯ ಕಣತೆ, ನಿಮ್ಮ ಕೈ ಮುಗಿತೀನಿ. ನೀವು ಮಾತ್ರ ನೀವು ಯಶೋದಿ ನನ್ನ ಮದುವೆ ಮಾಡ್ಕೊಡೋದು ಮಾತ್ರ ಬಿಡ್ಬೇಡಿ ಕಣತೆ. ನಿಮ್ಮ ಕಾಲೆಲ್ಲ ನಿಮ್ಮ ಕೈ ಹಿಡ್ಕೊತೀನಿ ಕಣತೆ, ನಿಮ್ದು ಅಮ್ಮಯ್ಯ ಕಣತೆ.
ಬಾಯಲ್ಲಿ ಮುನ್ನಾಕ ಅಂದ್ರೆ ಓಲ ಬಾಯಿ ಮುಚ್ಕೊಂಡು ಲೋಪ ನನ್ನ ಮಗನೇ, ಹದಿನಾರು ಸುಳ್ಳುಗಾರ ನನ್ನ ಮಗನೇ. ಇನ್ನೊಂದ್ಸತಿ ನಮ್ಮ ಮನೆ ಕಡೆಗೆ ಬಂದ್ರೆ ಮಾತ್ರ ಅದೇನ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ ಕಣ ನಿನ್ಗೆ. ಸರಿ, ಅದ್ ಕೆಲಸನೇ ಮಾಡ್ತೀನಿ ಕಣ ನಿನ್ಗೆ. ನಿನ್ ತೊಡಗಲ್ ಬಾಯಲ್ಲಿ ಮುನ್ನಾಕ ನೀನು ಯಾವಾಗ ಬುದ್ಧಿ ಕಲಿ ಹದಿನಾರು ಸುಳ್ಳು ಹೇಳ್ಕೊಂಡು ಎಷ್ಟು ಮನೆ ಹಾಳು ಮಾಡಿದಿಲ್ಲ ನೀನು? ಎಷ್ಟು ಮನೆ ಹಾಳು ಮಾಡಿದಿ ಅಂತ ನೀನು ಗುಲಾಮ ನೀನು? ಮನೆಗಳು ಹಾಳು ಮಾಡಿ ಮಾಡಿ ಪಾಠ ಆಗಿರೋದಕ್ಕೆ ಕಣ ನೀನು ಹಿಂಗೆ ಆಡ್ತಿರೋದು ನೀನು. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು ಏನ್ ಅನ್ಕೊಬಿಟ್ಟಿದ್ದಿಲ್ಲ ನೀನು? ಏನ್ ಅನ್ಕೊಬಿಟ್ಟಿದ್ದಿ? ಏನಂದ್ರು ಅನ್ಸ್ಕತಾರೆ ಅನ್ಕೊಬಿಟ್ಟಿದ್ಯಾ? ಏನಂದ್ರು ಅನ್ಸ್ಕತಾರೆ ಅನ್ಕೊಂಡಿದ್ದಿಲ್ಲ ನೀನು? ತೊಡಗಲ್ ಬಾಯಲ್ಲಿ ಮುನ್ನಾಕಂದರು ನ್ಯಾಯ ಬುದ್ಧಿ ಕಲಿ.
ಆಯಿತು ಬಿಡತೆ, ಏನು ಹಿಂಗೆ ಬಾಯಿಗೆ ಬಂದಂಗೆ ಬೈದಿರಿ ನೀವು?
ಬೋಯ್ದ ಇನ್ನೆಲ್ಲ ಮಾಡ್ಬೇಕಾಗಿತ್ತು, ಇನ್ನೇನ್ ಮಾಡ್ಬೇಕಾಗಿತ್ತು ನಿನ್ಗೆ ಅಂತ? ಓ ಖುಷಿ ಮಾಡಾರ ನಿನ್ಗೆ ನೀನು ಮಾಡಿದ ಸುಳ್ಳು ನೀನು ಹದಿನಾರು ಸುಳ್ಳು ಬಾಯಲ್ಲಿ ಮುನ್ನಾಕ ಓಲ ನಿಂತ್ರ ಬಿಡದೆ ಮಾಡ್ತಾವು. ನಾ ಹೇಳ್ತಾ ಅರ್ಥ ನಿನ್ಗೆ ಸದಿಲ್ಲ ಹೇಳ್ಬೇಕು ನಿನ್ಗೆ ಓಲಾ.
ನಾನು ಹೋಯ್ತಿಲ್ಲ, ನಾನು ಯಶೋದಿ ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೇವಿ. ನಾನು ಮದುವೆ ಅವಳನ್ನೇ ಆಗೋದು. ಈಗ ಆಲೇ ನಮ್ದೆಲ್ಲ ಮುಗ್ದೋಗದೆ.
ಅಯ್ಯೋ ನಾನು ಹಾಟ್ಕೊಳ್ಳಿ ಏನ್ ಮಾತಾಡ್ತಿದ್ದಿಲ್ಲ ಬೀದಿಲಿ ನಿಂತ್ಕೊಂಡು ನೀನು? ನಿನ್ನ ಮಾನಕ್ಕೆ ಇಷ್ಟು ಬೆಂಕಿ ಬಿಕ್ಕ ಲೋಪರ್ ನನ್ನ ಮಗನೇ.
ನಾನು ಯಶೋದಿ ಸಿಗ್ಲಿಲ್ಲ, ನಾನು ಸತ್ತೈತೀನಿ. ನನ್ನ ಮಗ ಅವಳು ಹೊಟ್ಟೆಲ್ ಬೆಳೀತದೆ.
ಅಯ್ಯೋ ನಿನ್ನ ಬಾಯಲ್ಲಿ ಮುನ್ನಾಕ ನಿನ್ಗೆ ಎಲ್ಲ ಕೇಳಿ ಬಂದಿರೋದು ನಿನ್ಗೆ. ಲೋ ಲೋಪ ನನ್ನ ಮಗನೇ, ನಾನು ಹೇಳ್ತೀನಿ ಕೇಳ್ಕೊ. ನಾನು ಮಾತ್ರ ನಿನ್ನ ನಿಮ್ಮ ಮನೆಯವ್ರನ್ನ ಸುಮ್ಮನೆ ಬಿಡಕ್ಕಿಲ್ಲಕಲ್ಲ. ಸರಿ ಕೆಲಸ ಮಾಡ್ತೀನಿ ಕಲ. ಏನ್ ಬೊಗಳ್ತಾ ನನ್ನ ಮಗಳ ಬಗ್ಗೆ ಇಲ್ದೋದಲ್ಲ ಇಲ್ದೋ ಸಲ್ದಲ್ಲೇ ಜನಕ್ಕೆಲ್ಲ ಪ್ರಚಾರ ಮಾಡ್ತಿದ್ದಿಲ್ಲ ನೀನು. ನನ್ನ ಮಗಳು ಬಾಳ ಇರ್ತಿದ್ದಿಲ್ಲ ಬಾಳರ್ಕ ಲೋ ಬಾಳರ್ಕ ಎಷ್ಟು ಮನೆಗಳು ಹಾಳು ಮಾಡಿದಿಲ್ಲ ನೀನು? ಎಷ್ಟು ಮನೆಗಳು ಹಾಳು ಮಾಡಿದ್ದೀನಿ ಲೋಪ ನನ್ನ ಮಗನೇ ನೀನು? ಯಾಕೆ ಹಿಂಗೆ ಬೊಗಳ್ತಾ ಇದೀನಿ ನೀನು? ಯಾಕೆ ಹಿಂಗೆ ಬೊಗಳ್ತಾ ಎಷ್ಟು ಮನೆಗಳು ಹಾಳು ಮಾಡಿದ್ದೀನಿ ನೀನು ಅಂತ ಹೇಳ್ತಾರದು ಲೋಪರ್ ನನ್ನ ಮಗನೇ. ಎಲ್ಲ ಕೇಳಿ ಬಂದಿರೋದು ನಿನಗೆ. ಓಲ ಮೊದ್ಲಿಂದ ಹೋದ್ರ ಸರಿ ನೀನು ಸರಿ ಗಿಳಿಸ್ತೀನಿ ನಿನಗೆ ಮರುವದಿಯ ನಿನಗೆ.
ಅತ್ತೆ ನಿಮ್ದು ಅಮ್ಮಯ್ಯ ಕಣತೆ, ನಿಮ್ಮ ಕಾಲು ಕಟ್ಕೊತೀನಿ ಕಣತೆ. ಅತ್ತೆ ನಿಮ್ದು ಅಮ್ಮಯ್ಯ ಕಣತೆ, ಯಶೋದಿ ನನ್ಗೆ ಮದುವೆ ಮಾಡ್ಕೊಡತ್ತೆ, ನಿಮ್ದು ಅಮ್ಮಯ್ಯ ಕಣತೆ.
ಓಲ ಬಾಯಿ ಮುಚ್ಕೊಂಡು ಓಲ ನನ್ನ ಮಗನೇ ನೀನು ಹೋದ್ರ ಸರಿ ನೀನು. ಎಸದಿ ಎಸದಿ ಅವ್ವ ಏನವ ಮಗ ಸೇರ್ಕೊಂಡು ಕುಡ್ ಮಾತಾಡ ಇನ್ನು. ಯಾಕವ ನೀನೆ ತಾನೇ ಅವನ್ನೇ ಮದ್ವೆ ಆಗಿವೆ ಅಂತ ಅಂದಿದ್ದು? ಬಾಲಿ ಮುನ್ನಕ ಏನೇನೋ ಹೇಳ್ತಾನಲ್ಲೇ ಎಲ್ಲ ಮುಗ್ದೋಗದೆ ಹೆಂಗೆ ಹೆಂಗೆ ಅಂತ. ಅವ್ವ ಅದು ಥೂ, ನಿನ್ ಬಾಯಲ್ಲಿ ಮುನ್ನಾಕ ಅದು ಇದು ಅಂತ ಕುಂತಿದ್ದೀಯಲ್ನೇ ಅಂತಾನೆ ನೀರು ಕಳಕೆ ಆಗಿಲ್ವಲ್ಲ ನೀನು? ಅವ್ವ ಅದು ನೋಡ್ನೆ ಪರಂಗಿಕಾಯಿ ತತ್ತೀನಿ, ತಿನ್ನು ಹಾಕೊಂಡು. ಅವ್ವ ಶೇಖರು ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀವಿ, ಅವನಿಗೆ ಮದುವೆ ಮಾಡವ. ಕೆಲ್ಸ ಇಲ್ಲ ಕೇಮಿಲ್ಲ, ಮದುವೆ ಆಗ್ಬಿಟ್ಟು ಏನು ಮಾಡ್ಬೇಕು ನೀನು? ಕೆಲ್ಸ ಇಲ್ಲ ಕಣ್ಣೆ ಅವನಿಗೆ, ಕೆಲ್ಸ ಇಲ್ದ ನನ್ಗಾಗ್ಬಿಟ್ಟು ಏನು ಕೂಲಿ ಕೆಲಸ ಮಾಡ್ಕೊಂಡಿದ್ದೆ ಅನ್ಕೊಟ್ಟೆ, ಉಣ್ತೀನಿ ಅನ್ಕೊಂಟೆ ಒಲಿಲ್ಲ. ಏನೋ ಗೌರ್ಮೆಂಟ್ ಕೆಲಸ ಅಂದ್ಬಿಟ್ಟು ನಾನು ಒಪ್ಕೊಂಡಿದ್ರೆ ಈಗ ಏನೂ ಇಲ್ಲ ಅಂತ ಗೊತ್ತಿದ್ರು ಮಾಡನ್ನೇ. ಒಣೆ ಬಾಯಿ ಮುಚ್ಕೊಂಡು ಪರಂಗಿಕಾಯಿ ತತ್ತೀನಿ, ಚೆನ್ನಾಗಿ ತಿನ್ಬಿಡು ಹ್ಮ್, ಎಲ್ಲ ಹೋಲಿ. ಅವ್ವ ಬ್ಯಾಡ ಕಣವ, ನಿಂದ ಅಮ್ಮಯ್ಯ ಕಣವ, ಸೇಕುರು ನಾನು ಅಪ್ಪರ ಇಷ್ಟಪಟ್ಟಿವಿ ಕಣವ. ಬಾಯಲ್ಲಿ ಮುನ್ನಾಕ ನೀನ ನ್ಯಾಯವಾಗಿ ಬುದ್ಧಿ ಕಲಿ. ಅಣ್ಣನ ಕುಟ್ಟಿ ಹೇಳ್ಗಿಡ್ಬಿಟ್ಟಿಯ ನೀನು. ಹ್ಮ್, ಏನಾರೇ ಸೇಕರು ಸುದ್ದಿನೇ ಎತ್ಬೇಡ. ಹ್ಮ್, ಅದೆಲ್ಲೋ ಗಂಡು ನೋಡಿದಂತೆ ಅವನಿಗೆ ಬರೇ ಕೇಳು ಅಂತೀನಿ. ಬಂದ್ಬಿಡ್ಲಿ, ಬಂದ್ಬಿಟ್ಮೇಲೆ ಸುಮ್ಮ ಮದುವೆ ಆಗಿ ನಿನ್ ಪಡ ನೀನು ಹೊಂಟೋಗು, ಸಾವಾಸ ಬೇಡ. ಪರಂಗಿಕಾಯಿ ತಂದ್ಬಿಟ್ಟು ಪರಂಗಿನ ಪರಂಗಿಕಾಯಿ ತಂದ್ಕೊಟ್ಟ ತಿನ್ಬಿಡು, ಚುರುಕಲ್ವಾ ಕ ಇಟ್ಕೆ ಎಲ್ಲ ಹೋಯ್ತದೆ, ಹಂಗೆ ಮಾಡು. ಅವ್ವ ನನ್ನ ಸೇಕರುನೇ ಆಯ್ತೀನಿ ಕಣವ, ಹೆಂಗವ ಮನ್ಸೊಬ್ಬನಿಗೆ ದೇವೊಬ್ಬನ್ ಕೊಡನೆ ಅವನಿಂದ ಅಮ್ಮಯ್ಯ ಕಣವ. ನಾವು ಸುಮ್ಮನಿದ್ದವ್ರಿಗೆ ಪ್ರೀತಿ ಪ್ರೇಮ ಅಂತ ನೀನ ನೆಂಟಾಕಿದ್ದು ಚೆನ್ನಾಗಿ ಇರು ಅಂತ ಹೇಳ್ಬಿಟ್ಟು ಅನ್ಕುಟ್ಟೆ, ಈಗ ಹಿಂಗಂತೀಯಲ್ಲವ ನೀನು. ಅವ್ವ ಏನಾರೇ ಅಲ್ಲಿ ಅವನ ಜೊತೆ ನಾನು ಜೀವನ ಮಾಡ್ತೀನಿ, ನಿನ್ ಕಾಲು ಕಟ್ಕೊತೀನಿ ಕಣವ, ನನ್ನ ಸೇಕರ್ನು ನೀನು ಜೋ ದೂರ ಮಾಡಬೇಡ ಅವ್ವ. ಥು, ನಿನ್ ಬಾಯಲ್ಲಿ ಮುನ್ನಾಕ ನಾಚಿಕೆ ಮಾನ ಮರ್ವದಿ ಏನು ಇಲ್ವಣ ನಿನಗೆ. ತೊಡಗಲ್ ಮುಂಡೆ ನೀನು ನೀನು ಮಾತಾಡು ಇಟ್ಟಿ ಕೊಡು ಅನ್ನೋ ಇನ್ನೇನು ಹೆಚ್ಚು ಹೆಚ್ಚು ಕಮ್ಮಿ ಮಾಡ್ಕೊಂಡ ನಾನು. ನೀನು ಹೇಗೆ ಇಷ್ಟು ಬೆಂಕಿಕ ನಾನು ನನ್ನ ಮಗಳು ಕ್ವಾಣೆ ದಿವ್ಸ ಬರೋಕಿಲ್ಲ, ಕ್ವಾಣೆ ದಿವ್ಸ ಬರೋಕಿಲ್ಲ ಅಂದ್ರೆ ನೀನು ಕ್ವಾಣೆ ಒಳಗೆ ಮಾಡ್ಬಾರ್ದು ಕೆಲಸ ಮಾಡಿದ್ಯಲ್ಲ ನೀನು ತೊಡಗಲಿ ನೀನು. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿಕ ನ್ಯಾಯ ಬುದ್ಧಿ ಕಲಿಯ ಗುರ್ಸಟಿ ನೀನು. ಈ ಥರ ಬುದ್ಧಿ ಕಲಿಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ನೆ, ನಮ್ಮ ಮಾನ ಮರೋದಿ ಕಲಿಯಕ್ಕೆ ನಿಂತಿದ್ದೀನಿ ನೀನು. ನಿನ್ನ ಬಾಯಲ್ಲಿ ಮುನ್ನಾಕ ಲೋಪರ್ ಮುಂಡೆ ಕಿತ್ತೋದ್ ಮುಂಡೆ ನಿನ್ನಂತ ಮುಂಡೆನ ಎತ್ಕೊಳತ್ಕೆ ನಿನ್ ನೀನು ಊಟಕ್ಕೆ ಊಟೋಗಿರೋ ವಾಸಿ ಆಗೋದ್ ಕಣೆ. ತಿರ್ಗಾ ಮಾತಾಡ್ತಾಳೆ ಮಾತಾ ಉಸ್ರು ಬಿಟ್ಟು ನೋಡಿ ನಿನ್ಗೆ ಸರಿಯಾದ ಕೆಲಸ ಮಾಡ್ತೀನಿ. ಏನ್ ಸರಿ ಅದ್ ಕೆಲಸ ಮಾಡಿ ನೀನು? ಏನ್ ಸರಿ ಅದ್ ಕೆಲಸ ಮಾಡಿ ಹೋಗವ ಬಾಯಿ ಮುಚ್ಕೊಂಡ್ ನೀನು ಒಳ್ಳೆ ಮಾತಾಡುವೆ ನೀನು. ನೀನ ತರ ಹೇಳ್ಬಿಟ್ಟು ಈಗ ನೋಡ್ಬಿಟ್ಟು ಹಿಂಗ್ ಹೇಳ್ತಿಲ್ಲವ ನೀನು. ಓಣೆ ಬಾಯಿ ಮುಚ್ಕೊಂಡು ಓಣೆ ಅಣ್ಣ ಬತ್ತಾನ ಒಳಿಕೋಣೆ ಒಳಿಕೋಗು ಮುಂಡೆ ನೀನು ದರದ್ರ ಮುಂಡೆ ಹೊಸ್ಲು ತಾಟಿ ಈಚೆ ಬರೋ ಕಾಲ್ ಮುರಿತೀನಿ ನಿನ್ಗೆ. ಓಣೆ ತೊಡಗಲ್ ಮುಂಡೆ ಹೋಗು ಒಳಿಕೆ, ಇಲ್ಲಿ ನಿಂತ್ಕೊಬೇಕನ್ನ ತೊಡಗಲಿ ನೀನು, ಹೋಗೋ ತೊಡಗಲಿ ಹೋಗು. ನಿಂತ್ಕಿದ್ ಕಡೆ ಇಲ್ಲಿ ಸರಿಯಾಗಿ ಗೆಲ್ಸ್ಬಿಡ್ತೀನಿ ನಿನ್ಗೆ ಮರುವದಿಯ ಲೋಪರ್ ಮುಂಡೆ ನಿನ್ನ ಕಿತ್ತೋದ್ ಮುಂಡೆ ನಿನ್ಗೆ. ಹೋಗು ಒಳಿಕೆ ಅಂತ ಇರೋದು ಬತ್ತಾನೆ ಓಣೆ ಓಣೆ ಅಣ್ಣ ಬತ್ತಾನೆ. ಅವ್ವ ನಿಂದ ಅಮ್ಮ ಕಣವ, ಅವ್ವ ಅಣ್ಣನ್ಗೆ ಹೇಳ್ಬಿಟ್ಟು ಸೇಕರನ್ಗೆ ಮದುವೆ ಮಾಡ್ಸವ, ನಿಂದ ಅಮ್ಮ ಕಣವ, ನಾನು ಬೇರೆ ಎಲ್ಲೂ ಮದುವೆ ಆಗಕ್ಕಿಲ್ಲ ಅವ್ವ. ಮುಂಡೆ ಮಗಳೇ ಹೋಗಿ ಬಾವಿಗೆ ಮುಳುಗ್ಬಿಡ್ತೀನಿ ನಾನು, ಬಾವಿಗೆ ಬಿದ್ದು ಒಂದೇ ಸತಿ ಜೀವ ಕಳ್ಕೊಬಿಡ್ತೀನಿ. ನಾನು ಹೇಳ್ದಂಗೆ ಕೇಳಲಿಲ್ಲ ಅಂದ್ರೆ ಮಾತ್ರ ನಿಮ್ಮ ಅವ್ವ ಸತ್ತೋದ್ಲು ಅನ್ಕೋ ನಿನ್ ಪಾಲ್ಗೆ ನಿಗುತ್ಕೊಬಿಡ್ತೀನಿ ನಾನು. ಹೇಳ್ದಂಗೆ ಕೇಳು, ನಾನು ಹೇಳ್ದಂಗೆ ಕೇಳ್ಕೊಂಡು ಸುಮ್ಮನೆ ಗಮ್ಮನಿದ್ರೆ ಸರಿ ನೀನು. ನೀನು ಹೋಗಿ ತೆಗಿಸ್ ಬೆಂಕಿ ಅಲ್ಲ ಮಾನ ಮರೋದಿಲ್ಲ ಮುಂಡೆಗೆ, ಈ ಕಿತ್ತೋದ್ ಮುಂಡೆಗೆ, ಲೋಪರ್ ಮುಂಡೆಗೆ ಹೋಗೋಗೋ ಲೋಪರ್ ಮುಂಡೆ, ನನ್ನ ಮನೆ ಹಾಳು ಮಾಡ್ದಲೋ ಲೋಪರ್ ಮುಂಡೆ ಬತ್ತವನೆ ಅಂತ ಹೇಳ್ತಲ್ವ ಅಣ್ಣ ಕಾಣ್ತಲ್ವ ಬತ್ತಾರದು? ಏನ್ ನಿಂತಿದ್ದೀನಿ ನೀನು? ಹೋಗೋ ಒಳಕ್ಕೆ ಅಂತ ಹೇಳ್ತಾರೆ ನಿನ್ಗೆ, ಹೇಳೋರು ಅರ್ಥ ಆಯ್ತಲ್ವ ನಿನ್ಗೆ? ಹೋಗು ಹೋಗು ಒಳಕ್ಕೆ ಅಂತ ಹೇಳ್ತಾರ ನಿನ್ಗೆ.
ಏನವ ಏನಕ್ಕೆ ಕೂಗಾಡ್ತಿದ್ದಿ?
ಅಕ್ತರನೇ ಬರಕಿಲ್ಲ ಕಲ ಅವ್ರಿಗೆ ಒಂಚೂರುವೆ, ಇನ್ಯಾವಾಗ ಅಕ್ತರ ಕಲೆ ಅದು ಕಲ್ತ್ಕೋಬೇಕಲ್ವಾ ಮಗ ಅಂತಾನೆ ಗಣ್ಣೋರು ಏನಂದ್ರಲ್ಲ ಒನೆ ಕೊಪ್ಲರು.
ಯಾ ನಾನೇ ಕೇಳಕ್ಕೆ ಹೋಗೋಣವ, ಇನ್ನೇನು ಕೇಳಲಿಲ್ಲ ನೀನು ಬೇಡ ಅಂದಲ್ಲ ಶೇಖರನ್ಗೆ ಮಾಡೋದು ಅಂದ್ಬಿಟ್ಟು ಅದಕ್ಕೆ ನಾನು ಏನು ಹೇಳುವಿಲ್ಲ, ಅಣ್ಣ ಏನು ಕೇಳಿಲ್ಲ ಒಟ್ಟಿಗೆ. ನಾನು ಹೇಳ್ಬಿಡ್ತೀನಿ ನಾಳೆಗೆ ಬೇಡ ಅಂದ್ಬಿಟ್ಟು.
ಬ್ಯಾ ಬೇಡ ಅನ್ಬೇಡ ನೀನು, ಬರೇ ಕೇಳು. ಈ ಮುಂಡೆ ಮಗನ್ಗೆ ಶೇಖರಂಗೆ ಏನೋ ಕೆಲಸ ಇಲ್ವಂತೆ ಕಲ. ನೀನು ಹೇಳಿದ ದಿಟ್ವೆ, ನೀನು ಹೇಳಿದ ನಿಜ, ಕೆಲಸ ಇಲ್ಲ ಕೇಮಿಲ್ವಂತೆ ಅಂತ ನನ್ನ ಮಗನ ಮಾಡ್ಬಿಟ್ಟು ಕಣ್ಣು ಬೈ ಬಿಡಕ್ಕದಪ್ಪ. ಅದಕ್ಕೆ ಬರೇ ಕೇಳು, ಅವನೇ ಗಂಡ ಬಂದ ಅವನೇ ನೋಡ್ಕೊಂಡು ಹೋಲಿ.
ಮತ್ತೆ ಈ ಶೇಖರ ಉಣ್ಣಾಕಿಕ್ಕೋ ತಿನ್ನಕ್ಕಿಕ್ಕೋದು ಹಿಂಗೆ ಓಡಾಡ್ಕೊಂಡಿದ್ನಲ್ಲ, ಯಾಕೆ ಯಾಕೆ ಬೇಡ ಅಂದಿ ಅತ್ತಕ್ಕೆ? ಆಗಿದ್ದ ಅಲ್ಲಿ ಅವಳು ಕಷ್ಟ ಸುಖ ಅನ್ಬೋಸ್ಕೊಂಡು ಹೋಲಿ ಮಾಡತ್ತಾಗೆ.
ನನ್ಗೇನು ಗೊತ್ತು ಗೌರ್ಮೆಂಟ್ ಕೆಲಸ ಅನ್ಕೊಂಡು ಮಾಡೋದು ಅನ್ಕೊಂಡಿದ್ದಕ್ಕಲ್ಲ, ನೀನು ಸರಿಯಾಗಿ ಹೇಳ್ತಿದ್ದಿ ಬಿಡು. ಅಲ್ಲ, ತಿನ್ನಕ್ಕೆ ಅನ್ನ ಇಲ್ಲ, ರೋಗ್ನವ್ರ ಅಪ್ಪನು ಎದ್ದು ಕೆಲ್ಸಕ್ಕೆ ಹೋಗ್ಬೇಕು ಕೊಡಗೆ, ಕೆಲಸ ಮಾಡಿದ್ರು ಊಟ ಇಲ್ಲ ಅಂದ್ರೆ ಅದು ಇಲ್ಲ, ಏನು ಅಲ್ಲಿ ಇದ್ದದ ಬದುಕಿದ್ದದ ಮನೆ ಇದ್ದದ ಅಚ್ಚುಕಟ್ಟಾಗಿ ಯಾವುದೂ ಇಲ್ಲ ಅಂತ ತಕ್ಕ ಮಾಡೋಕ್ಕಾಗದ. ಮುಂಡೆ ಮಗ ಸುಳ್ಳು ಹೇಳೋದ್ನೆಲ್ಲ ಗೌರ್ಮೆಂಟ್ ಕೆಲಸ ಅಂದ್ಬಿಟ್ಟು ಅದಕ್ಕೆ ಯಾರು ಸವಸನ ಬೇಡ, ಅದೆಲ್ಲ ನೋಡಿನಿ ಅಂದಲ್ಲಪ್ಪ. ಬರೇ ಕೇಳು ಅತ್ತಾಗೆ ಮಾಡ್ಬಿಡದ. ಈ ನಿನ್ ತೊಡಗಾಲಿ ಇವಳನ್ನ ಕರ್ಕ ಬರಿವಿಲ್ಲ, ನೀನು ಇರ್ತೀಯ? ಈಗ ಬಂದ್ರು ಗಣ್ಣೋರ್ತಾನೆಯ ಏನನ್ನಕ್ಕಿಲ್ಲ ನೋಡು, ಸೊಸೆ ಬಳಸಿಲ್ವಲ್ಲ ಇವ್ರು ಅಂತ ನಮ್ಮ ತಪ್ಪು ತಿಳ್ಕೊಳಕಿಲ್ಲ ಮಗ, ಏನು ಗೊತ್ತಾಗಕ್ಕಿಲ್ವಲ್ಲ. ಅಯ್ಯೋ ಕಾಣ ಕಣಪ್ಪ, ಹೋಗಿ ಕರ್ಕ ಬಂದ್ಬಿಡು. ಕರ್ಕ ಬಂದ್ಬಿಡ್ಲ ಸರಿ ಆಯ್ತದೆ ಮಗ. ನಾನು ಹೇಳ್ತೀನಿ ಕೇಳು ಮಗ, ಕರ್ಕ ಬಂದ್ರೆ ಸರಿಯಾಗದ ಲೆಕ್ಕ, ಇಲ್ಲ ಸರಿ ಹಾಕಿಲ್ಲಕಲ್ಲ.
ಹ್ಞೂ ಸರಿ ಬಿಡು ಆಯಿತು, ಕರ್ಕೊ ಬರ್ತೀನಿ ನಾಳೆಗೆ, ಬರೋಕಿಲ್ಲ ನಂಗಾರೆ.
ಉಂಕನ್ ಹೋಗು, ಈ ನನ್ನ ಮಗನ ನಿನ್ನ ಮನೆ ತಗ ಸೇರ್ಸ್ಬಿಡಕಲ್ಲ ಮಗ. ಈತ ಕಂಡ್ರೆ ಎದುರುಸು, ಇನ್ನೊಂದ್ ಕಡೆ ನಮ್ಮ ಮನೆ ತಗ ಬರ್ಬಿಡಕಲ್ಲ ಅಂತ ಎದುರ್ಕತಾನೆ. ಅಲ್ಲ ಎಂತ ಸುಳ್ಗಾರ ನನ್ನ ಮಗನ್ಲ ಇವನು, ಸುಳ್ಳು ಹೇಳ್ಬೇಕು ಅಂತ ಈ ಪಾಟಿ ಸುಳ್ಳು ಹೇಳಾರ ಹೇಳ್ತಾರೆ ಸುಳ್ಳೆ, ಏನೋ ಹತ್ತಕ್ಕೋ ನೂರಕ್ಕೋ ಅಂದ. ಇವನು ಸ ಹೇಳಿರೋ ಬೆಲ್ಲ ಸುಳ್ಳೆಯ ದರ್ದ್ರ ನನ್ನ ಮಗ. ಹೆಂಗ ಆಸೆ ಇಟ್ಕೊಂಡಿದ್ದೆ ಗೊತ್ತಾ, ಎಲ್ಲ ನಿರಾಸೆಗೋಯ್ತು. ಇನ್ನ ನನ್ನ ಮಗನ ಇನ್ನ ಮನೆ ಹತ್ರ ಸೇರ್ಸೋದ್ ಬೇಡ.
ಹ್ಞೂ ನಾನು ಹೇಳೋದು ಕೇಳ್ತಿದ್ದಿಲ್ಲ ನೀನು, ಕುಣಿತಿದ್ದೆ. ಈಗ ಗೊತ್ತಾಯ್ತಾ ಜನಗಳು ಏನು ಅನ್ಕೊಳಕ್ಕೆ ತಪ್ಪು ತಿಳ್ಕೊಳಕ್ಕಿಲ್ಲ ಬಾಬಾ, ನಿನ್ಗೊಂಥರ ಬುದ್ಧಿ ಇಲ್ಲಕಂತೆ ಬಿಡು ಎಷ್ಟೇ ಆದ್ರೂ.
ಯಾರಿಗೂ ಗೊತ್ತಿಲ್ಲ ಕತೆ, ಸುಮ್ಮನಿರ್ಲ ನೀನು, ಯಾರಿಗೂ ಗೊತ್ತಿಲ್ಲ ಕತೆ ದೆಕ್ಕಿಂಗಡಿಯ ನೀನು.
ಸರಿ ಆಯಿತು ಹೇಳ್ತೀನಿ ತಾಡು ಮತ್ತೆ, ಆ ಅಣ್ಣಂಗೆ ಬಿಟ್ಬತ್ತೀನಿ, ಚೆನ್ನಾಗಂಗೆ ಕರ್ಕೊಬಣ್ಣ ಮತ್ತೆ ನಾಳೆಗೆ ಅಂದ್ಬಿಟ್ಟು.
ಉಂಕನ ಮಾಡಿ ಕಳ್ಸೋತಾಗಿ ಬಿರ್ಬಿರ್ನ ತಕತತ್ತೆ ಓಲಿ.
ಹ್ಞೂ ಸರಿ ಕಣವ ಆಯಿತು, ಹಂಗೆ ಮಾಡ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.